ಆದರೆ ಮುಖ್ಯ ಅಂಶಗಳನ್ನ ಮಾತ್ರ ಹೇಳ್ತೀನಿ. ಕೆಲಸಗಳು ಒಂದ್ ಕಡೆ, ಅಂದ್ರೆ ನನ್ನ ವೈಯಕ್ತಿಕವಾಗಿ ನೀವು ಕೇಳಬೇಕು ಅಂತ ಹೇಳಿದ್ರೆ ನನ್ನ ಕೆಲಸ ಅಂದ್ರೆ ಏನು, ನೀವೆಲ್ಲ ಗೆಲ್ಸ್ ಕಳಿಸಿದೀವಿ, MLA ಆಗಿ ಏನ್ ಮಾಡ್ತಾ ಇದೀನಿ ಅನ್ನೋದು ಕೆಲಸಕ್ಕೆ ಕಾಮಗಾರಿಗಳೆಲ್ಲ ಒಂದ್ ಕಡೆ, ಕಾಮಗಾರಿಗಳು ಬೇಕೇ ಬೇಕು. ಕಾಮಗಾರಿಗಳೆಲ್ಲ ಏನು ಸರ್ಕಾರದಿಂದ ಅನುದಾನಗಳಲ್ಲಿ ಯಾವ್ಯಾವ ಬಿಡುಗಡೆ ಮಾಡ್ತಾರೆ ಅವಾಗ ಕಾಮಗಾರಿಗಳನ್ನ ಮಾಡ್ತಾ ಇರ್ತೀವಿ. ಆದ್ರೆ ನನಗೆ ಅಂದ್ರೆ ವೈಯಕ್ತಿಕವಾಗಿ ನನಗನ್ಸಿರೋಂಥದ್ದು, ನಾನು ಯಾವಾಗ ಸರಿಯಾಗಿ ಕೆಲಸ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ನಾನು ಆರ್ಥಿಕವಾಗಿ ರೈತರನ್ನ ಯಾವ ತರ ಮೇಲಕ್ಕೆ ಎತ್ತಕ್ಕೆ ಏನ್ ಕೆಲಸ ಮಾಡ್ತಾ ಇದೀವಿ, ಅದು ನಾನು ಅನ್ಕೊಂಡಿರೋಂಥದ್ದು ನಿಜವಾದ ಕೆಲಸ ನಾನು ಮಾಡ್ಬೇಕಾಗಿರೋಂಥದ್ದು. ಅದ್ರ ತಕ್ಕಂಗೆ ಯಾವ ತರ ನಮ್ಮ ವಿಧಾನಸಭೆಯಲ್ಲಿ ಹೊಸ ಹೊಸ ನೀತಿಗಳು, ಕಾನೂನುಗಳನ್ನ ಯಾವಾಗ ನಾವು ಮಾಡ್ತೀವಿ ಅವಾಗ ನಾನು ನನ್ನ ಕೆಲಸ ಮಾಡ್ತೀನಿ ಅಂತ ನನಗೆ ಖುಷಿ ಇರೋಂಥದ್ದು. ಯಾವಾಗ ರೈತರು ಸರ್ಕಾರಿ ಆಫೀಸ್ಗಳಿಗೆ ಅಲಿಯೋದು ನಿಲ್ಲಿಸ್ತಾರೆ ಅವಾಗ ಅವರು ನಾವು ಕೆಲಸ ಮಾಡ್ತೀನಿ ಅಂತ ನನಗನ್ಸುವಂಥದ್ದು. ಈ ವಿಷಯಗಳನ್ನ ಇಟ್ಕೊಂಡು ಕಾಮಗಾರಿಗಳನ್ನ ಯಾವಾಗ ಸರ್ಕಾರಗಳು ಅನುದಾನ ಬಿಡುಗಡೆ ಮಾಡ್ತಾರೆ ಅವಾಗ ನಾವು ಮಾಡೇ ಮಾಡ್ತೀವಿ, ಅದನ್ನ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ನಾನೆಲ್ಲ ಇನ್ನು ಯಾರೇ ಬಂದ್ರು ಅದನ್ನ ಮುಂದೆ ನಡ್ಸ್ಕೊಂಡು ಹೋಗ್ತಾ ಇರ್ತೀವಿ.
ಅಟೆಂಡ್ ಮಾಡೋಕ್ಕೆ ಭಾಳ ಕಷ್ಟ ಆಗ್ತದೆ. ಕೆಲವರು ಬೇಜಾರು ಮಾಡ್ಕೊತಾನೂ ಇದ್ದಾರೆ, ಸಮಯ ಅಭಾವ ಇರೋದ್ರಿಂದ, ಅವ್ರಿಗೆ ಬೇರೆ ಕಾರ್ಯಕ್ರಮಗಳಿರೋದ್ರಿಂದ. ಅದರಿಂದ ನಿಮ್ಮ ನಿಮ್ಮ ಗ್ರಾಮಗಳಲ್ಲಿ ಒಂದು ಸಣ್ಣ ಪುಟ್ಟ ಒಂದು ತೊಂದರೆಗಳನ್ನ ನೀವು ಸಾಲ್ವೇಷನ್ ಮಾಡಿದ್ರೆ ಇಲ್ಲಿ ದರ್ಶನ್ ಕೆಲಸ ಮಾಡೋಕ್ಕೆ ಅನುಕೂಲ ಆಗುತ್ತೆ. ನೀವು ಅವ್ರಿಗೆ ಏನು ವಿಚಾರ ಗೊತ್ತಿದೆಯೋ ಅದನ್ನು ಮಾಡಲಿ. ನೀವೆಲ್ಲರೂ ಹಿರಿಯರು ಎಲ್ಲರೂ ಅವ್ರ ಜೊತೆಗಿದ್ದು ಬೆನ್ನೆಲುಬಾಗಿ ಈ ಸಂಘಟನೆಯನ್ನು ಉಳಿಸ್ಬೇಕು. ಜೊತೆಗೆ ಕೆಲಸ ಮಾಡಲು ಅವ್ರ ಜೊತೆಗೆ ನೀವೆಲ್ಲ ಸಹಕಾರವನ್ನು ಕೊಡಬೇಕು. ಈಗೆಲ್ಲ.
ಅದು ಕೇವಲ ಒಂದೇ ಪಕ್ಷ ಅಂತಲ್ಲ, ಅದು ಯಾವುದೇ ಪಕ್ಷ ಇರಲಿ, ಮೇಲ್ನೋಟಕ್ಕೆ ನಾವು ರೈತ ಪರ, ಹಳ್ಳಿಗಾಡಿನ ಜನರ ಪರ ಅಂತ ಹೇಳ್ತಾರೆ. ಆದರೆ ವೋಟ್ ಪಡ್ಕೊಂಡು ಹೋದ ನಂತರದಲ್ಲಿ ಯಾವುದೇ ರೈತರ ಪರವಾಗಿ ಯಾರು ಕೂಡ ಯಾವುದೇ ಕಾರ್ಯಕ್ರಮವೂ ಜಾರಿ ಆಗ್ತಾ ಇಲ್ಲ. ಅದ್ರ ಬದಲಿಗೆ ರೈತ ಸಮುದಾಯವನ್ನ ಹೀನ ಸ್ಥಿತಿಗೆ ತರ್ತಕ್ಕಂಥ ಮಟ್ಟದಲ್ಲಿ ಹೋಗ್ತಾ ಇದ್ದಾರೆ. ಅದರಿಂದಾಗಿ ಇವತ್ತು ಹೋರಾಟ ಅನಿವಾರ್ಯ. ತಾವೆಲ್ಲರೂ ಇಲ್ಲಿ ಬಂದಿದ್ದೀರಾ.
ಬರ್ತಿತ್ತು. ಈಗ ಒಂದು ಸಮಸ್ಯೆ ಇದೆ. ಈಗ ಸಮಸ್ಯೆಗಳು ನಿಮಗೆ ನಮಗೆಲ್ಲ ಗೊತ್ತು. ಮೈಕ್ರೋ ಫೈನಾನ್ಸ್ ಹಿಡಿತಕ್ಕೆ ಸಿಗದೇ ಇರ್ತಕ್ಕಂಥ ಯಾವ ಹಳ್ಳಿಗಾಡಿನ ಜನರು ಇಲ್ಲ. ನಮ್ಮ ರೈತರು, ನಮ್ಮ ಜನಗಳೆಲ್ಲ ಅದರ ಹಿಡಿತಕ್ಕೆ ಸಿಗಾಕೊಂಡ್ಬಿಟ್ಟಿದ್ದಾರೆ.
ಗೋವಿಂದೇಗೌಡರು ಹೇಳ್ದಂಗೆ ಅವತ್ತು ನಮ್ಮ ಮುಂದೆ ಇದ್ದಂಥ ಸವಾಲುಗಳೇ ಬೇರೆ, ಇವತ್ತು ನಮ್ಮ ಮುಂದೆ ಇರ್ತಕ್ಕಂಥ ಸವಾಲುಗಳೇ ಬೇರೆ. ಅವತ್ತು ಜಪ್ತಿ ಮಾಡ್ತಿದ್ರು, ಅದಕ್ಕೆ ನಾವು ಮರಿ ಜಪ್ತಿ ಅಂದ್ಬಿಟ್ಟು, ಮರು ಜಪ್ತಿ ಅಂದ್ಬಿಟ್ಟು ಆ ಜಪ್ತಿನ ನಿಲ್ಲಿಸೋವಂಥ ಕಾರ್ಯಕ್ರಮನ ಮಾಡ್ದೋ. ಹರಾಜು ವಿರೋಧಿ ಚಳವಳಿನೂ ಮಾಡ್ದ. ಅದೇ ರೀತಿ ಭ್ರಷ್ಟಾಚಾರ ನಡೆದ್ರೆ ಅದರ ವಿರುದ್ಧನೂ ನಾವು ರೈತ ಸಂಘ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಇಲ್ಲಿವರೆಗೆ ರೈತ ಸಂಘ ಪಾಂಡವಪುರದಲ್ಲಿ ಇಡೀ ರಾಜ್ಯಕ್ಕೆ ಒಂದು ಮಾದರಿಯಾದಂಥ ಕ್ಷೇತ್ರ ಇದು.
ಅಥವಾ ಅಭಿವೃದ್ಧಿ ಕಾರಣದಿಂದ ಅಂದಿಕೆ ಇವತ್ತು ತಮ್ಮದೇ ಆದಂಥ ಒಂದು ಬ್ಲೂ ಪ್ರಿಂಟ್ನ ರೆಡಿ ಮಾಡ್ಕೊಂಡು ಕೂತಿರ್ತಕ್ಕಂಥ ನಮ್ಮ ಶಾಸಕರಿದ್ದಾರೆ. ಅವರು ತಮ್ಮ ಮುಂದೆ ಎಲ್ಲರೂ ಕೂಡ ಮಂಡಿಸ್ತಾರೆ. ಅವರ ಕ್ರಮಗಳನ್ನ ಕೈಗೊಂಡಿದ್ದಾರೆ. ಮತ್ತೆ ಅದನ್ನು ಸಾಕಾರಗೊಳ್ಳೋದಕ್ಕೆ ಅಂತಂದ್ರೆ ಎಲ್ಲದಕ್ಕಿಂತ ಹೆಚ್ಚಾಗಿ ಇವತ್ತು ರೈತರ ಸಮಸ್ಯೆಗಳು ಸುಮ್ಮನೆ ಕೂತಿಲ್ಲ. ಹಿಂದೆ 82ರ ಸಮಸ್ಯೆ ಇದ್ದಿರ್ಬೋದು, ನೀರಾವರಿ ಸಮಸ್ಯೆ ಇದ್ದಿರ್ಬೋದು, ಅಥವಾ ಕಂದಾಯ ಸಮಸ್ಯೆಗಳಿದ್ದಿರ್ಬೋದು, ಸಾಲಗಳಿಗಾಗಿ ರೈತರ ಮನೆಗಳನ್ನು ಜಪ್ತಿ ಮಾಡ್ತಿದ್ದು, ಅವೆಲ್ಲದರ ವಿರುದ್ಧವಾಗಿ ನಂತರದಲ್ಲಿ ಫಂಡನ್ನ ಕಡಿಮೆ ಮಾಡಿಬಿಟ್ರೆ ರೈತರ ಸಾಲವೇ ಸಿಗದೆ ಇದ್ದಾಗ ಯಾವ ರೀತಿ ಅವರು ಖಾಸಗಿ ಅವ್ರ ಕೈಗೊಂಡಬೇಕಾಗುತ್ತೆ ಅನ್ನೋದು ಎಲ್ಲರೂ ಕೂಡ ಊಹಿಸ್ಕೋಬೇಕಾಗುತ್ತೆ. ಈಗಾಗಲೇ ನೋಡ್ತಾ ಇದ್ದೀವಿ, ಅಲ್ಲಿಗೆ ಆ ಕಡೆಗೆ ಈ ಸಮಾಜಕ್ಕೆ ಅದೆಂಥ ಜ್ಞಾನ.
ಆಗಿ YP Manjunath Ennehole Koppalu.
ಕೃಷಿಕರು ಈ ಒಂದು ದೇಶದಲ್ಲಿ ಬಹುದೊಡ್ಡ ಸಮಾಜ, ಕೃಷಿಕ ಸಮಾಜ. ನಾವೇನ್ ಮಾಡ್ತಾ ಇದೀವಿ ಅಂತಂದ್ರೆ ಬೇರೆ ಬೇರೆ ಪಕ್ಷಗಳಲ್ಲಿ ಹಂಚಿ ಹೋಗಿದ್ದೇವೆ. ಈ ರಾಜಕೀಯ ಪಕ್ಷಗಳು ನಮ್ಮ ಒಂದು ಒಗ್ಗಟ್ಟನ್ನ ಮುರಿಯುವಂತಹ ಒಂದು ದುರುದ್ದೇಶದಿಂದ ನಮ್ಮನ್ನ ಪಕ್ಷಗಳಲ್ಲಿ ಮಾಡ್ಬಿಟ್ಟಿದ್ದಾರೆ, ಪಕ್ಷಗಳಲ್ಲಿ ತೊಡಗಿಸ್ಬಿಟ್ಟಿದ್ದಾರೆ. ನಾವು ಯಾವಾದ್ರೂ ರೈತ ಸಂಘಟನೆ ಒಂದು ಚಳವಳಿ ಮಾಡ್ತದೆ ಅಂತಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಇರುವಂತವ್ರು ಬರೋದಿಲ್ಲ, ಬಿಜೆಪಿ ಪಕ್ಷದಲ್ಲಿ ಇರೋರು ಬರೋದಿಲ್ಲ, ಅಥವಾ JDS ಪಕ್ಷದಲ್ಲಿ ಬರೋದಿಲ್ಲ. ನಮ್ಮ ಉದ್ದೇಶ ಬಹಳ ಸ್ಪಷ್ಟ. ನಾವೆಲ್ಲರೂ ಹೋರಾಡ್ತಾ ಇರುವಂತದ್ದು ರೈತರ ಹಕ್ಕೊತ್ತಾಯಗಳಿಗೆ. ಹಾಗಾಗಿ ಅಂತಹ ಹಕ್ಕೊತ್ತಾಯಗಳನ್ನು ನಾವು ಈಡೇರಿಸ್ಕೊಳ್ಬೇಕಾದ್ರೆ ನಾವೆಲ್ಲರೂ ಕೂಡ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಭಾಷಾತೀತವಾಗಿ ನಾವೆಲ್ಲರೂ ಕೂಡ ಒಂದಾದ್ರೆ ಮಾತ್ರ ನಮ್ಮ ಒಂದು ಬೇಡಿಕೆಗಳನ್ನ ಈಡೇರಿಸ್ಕೊಳ್ಳೋದಕ್ಕೆ ಸಾಧ್ಯ.